Hi friends, welcome to my channel Sindhu Gowda vlogs. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ಬೇಗನೆ ಎದ್ದು. ಹಬ್ಬ ಇತ್ತು, ಮಾರಿ ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಸಹ ಮುಗ್ದಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ತೊಂಬಿಟ್ಟು ಆರತಿ ಮಾಡ್ಕೊಂಡು ತೊಗೊಂಡು ಹೋಗಬೇಕಿತ್ತು. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಹೊಸ್ಲು ಪೂಜೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಿಕೊಂಡು ತೊಂಬಿಟ್ಟು ಆರತಿ ಸಹ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಮಗನಿಗೆ ಸ್ಕೂಲ್ ಇತ್ತು, ಅವನಿಗೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಎಕ್ಸಾಮ್ ಇದ್ದಿದ್ದರಿಂದ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅವನನ್ನು ಕಾರ್ಮೆಂಟ್ ಕಳಿಸಿ ಆಮೇಲೆ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ಅಂತ. ಹಬ್ಬ ಇರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಒಳಗಡೆ ಮತ್ತು ಹೊರಗಡೆ ಎರಡು ಕಡೆಯೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಪೂಜೆನೂ ಸಹ ಬೇಗನೆ ಆಯಿತು. ನೋಡಿ, ದೇವ್ರು ತೋರಿಸ್ತೀನಿ ಇವಾಗ ಮುಂದೆ ಸ್ವಲ್ಪ ನಿಮ್ಗೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ರಶ್ಶು ಕೂಡ ಇತ್ತು. ನೋಡಿ, ಇದೇನೆ ಮಾರಮ್ಮ ದೇವಸ್ಥಾನ ಅದು. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ಮಗನಿಗೆ ಎಕ್ಸಾಮ್ ಇದ್ದಿದ್ದರಿಂದ ತಿಂಡಿನೂ ಪ್ರಿಪೇರ್ ಮಾಡೇ ಹೋಗಿದ್ದೆ. ಬಂದು ನಾನು ತರಕಾರಿ ಪಲಾವ್ ಮಾಡಿದ್ರಿಂದ ಅದನ್ನು ಸಹ ತಿಂದ್ಕೊಂಡು ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅಷ್ಟರೊಳಗಡೆ ನಮ್ಮ ನುಗ್ಗೆ ಮರದಲ್ಲೇ ನುಗ್ಗೆಕಾಯಿ ಎಲ್ಲ ಬಿಟ್ಟಿದ್ರಿಂದ ಅದನ್ನೇ ಮಾಡೋಣ ಅಂದ್ಬಿಟ್ಟು ಅದನ್ನು ಕಿತ್ಕೊಬಂದು ಅದನ್ನು ಸಹ ಸಾಂಬಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅನ್ನನೂ ಮಾಡ್ಕೊಳ್ಳೋಣ ಜೊತೆಯಲ್ಲಿ, ಅದು ಬೇಗ ಆಗುತ್ತೆ. ಅಷ್ಟರೊಳಗಡೆ ಅವ್ನು ಬಂದರೆ ಎಕ್ಸಾಮ್ ಸ್ವಲ್ಪ ಪ್ರಿಪೇರ್ ಮಾಡಬೇಕಲ್ಲ, ಬೇಗ ಅಡುಗೆ ಮಾಡಿಟ್ಟರೆ ಅವ್ನಿಗೆ ಎಕ್ಸಾಮ್ಗೆ ಹೇಳ್ಕೊಡ್ಬೋದು ಎಲ್ಲ ಅಂತ ಅಂದ್ಬಿಟ್ಟು ಅದನ್ನು ಸಹ ಮಾಡಿಕೊಂಡೆ. ಒಂದು ಕಡೆ ಅನ್ನಕ್ಕಿಟ್ಟಿದ್ದೆ, ಒಂದು ಕಡೆ ಸಾಂಬಾರಿಗಿಟ್ಟಿದ್ದೆ. ನೀವು ಹಬ್ಬ ಅಂದಮೇಲೆ ಸಾಮಾನ್ಯವಾಗಿ ಕೆಲಸ ತುಂಬಾ ಇರುತ್ತೆ. ಹಾಗೆ ಇವತ್ತು ನೋಡಿ ಎಲ್ಲ ಕ್ಲೀನ್ ಮಾಡಿ ಒಲೆ ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಕೆಲಸನ ಅಡುಗೆನ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಹಬ್ಬ ಇರೋದ್ರಿಂದ ವಡೆಗೂ ಸಹ ಮಾಡು ಅಂತ ಅಂದರು ಮನೆಯಲ್ಲಿ. ಅದನ್ನು ಸಹ ಎರಡು ಅವರ್ ನೆನೆ ಹಾಕಿ ಆಮೇಲೆಲ್ಲ ವಾ ಅದರಲ್ಲಿರೋ ಏನಾದರೂ ಸಣ್ಣ ಪುಟ್ಟ ಗಲೀಜಿದ್ರೆಲ್ಲ ತೆಗೆದು ಅದಕ್ಕೆ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಮಾಡೋದು ಇದನ್ನು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರೊಳಗೆ ನನ್ನ ಮಗ ಗಾರ್ಮೆಂಟಿಂದ ಎಕ್ಸಾಮ್ ಮುಗಿಸ್ಕೊಂಡು ಬಂದ. ಹಾಗೆ ಮನೆಯವರು ಏನಾದರೂ ಕೊಡು ತಿನ್ನೋದಕ್ಕೆ ಅಂದರು. ಬಿಸಿಲಾಗಿರೋದ್ರಿಂದ ನಾನು ಸೌತೆಕಾಯಿ ಇತ್ತು, ಆಗ ಅದನ್ನೇ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ಸಿಪ್ಪೆಲ್ಲ ತೆಗಿತಾ ಅದನ್ನು ತೆಗ್ ಹಂಗೆ ತೆಗೆದುಕೊಟ್ರೆ ಮಾತ್ರ ತಿಂತಾರೆ. ಏನಾದರೂ ಹಂಗೆ ಕಟ್ ಮಾಡಿ ಚಿಕ್ಕದಾಗಿ ಮಾಡಿಕೊಟ್ರೆ ಒಂದೊಂದ್ಸರಿ ತಿನ್ನಲ್ಲ, ಇಷ್ಟಪಡಲ್ಲ. ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಉಪ್ಪು ಎಲ್ಲ ಹಾಕ್ಕೊಟ್ರೆ ತಿಂತಾರೆ ಖುಷಿಯಿಂದ ಅಂತ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ನಾನು ಸ್ವಲ್ಪ ತಿಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಆಮೇಲಿಂದ ಇನ್ನು ವಡೆ ಒಂದು ಹಾಕಬೇಕಿತ್ತಲ್ಲ, ಅದನ್ನು ಪ್ರಿಪೇರ್ ಮಾಡೋಣ, ಎಲ್ಲ ರೆಡಿಯಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡ್ತಾಯಿದ್ದೆ. ಹಬ್ಬ ಅಂತ ಅಂದಮೇಲೆ ಸಾಮಾನ್ಯವಾಗಿ ಕೆಲಸ ತುಂಬಾ ಇರುತ್ತೆ.
ನೋಡಿ, ಈ ರೀತಿ ಬಿಸಿಲು ಸಹ ಈಗ ತುಂಬಾ ಬೇಸಿಗೆ ಆಗಿರೋದ್ರಿಂದ ಈ ರೀತಿ ನೀರಂಶ ಇರುವಂಥದ್ದನ್ನು ಹೆಚ್ಚಿಗೆ ತಿನ್ನೋದು ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದೇ. ಹಾಗೆ ಈ ಥರ ಪೆಪ್ಪರು ಮತ್ತು ಮೆಣಸಿನ ಪುಡಿ ಹಾಕೋದ್ರಿಂದ ಅದ್ರ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಕ್ಕಳು ಇಷ್ಟಪಡಲ್ಲ, ಬೇಡ ಅನ್ನೋದು ಆ ಥರ ಮಾಡ್ತಾರೆ. ಈ ರೀತಿ ಚಿಕ್ಕದಾಗಿನ್ನೂ ಪೀಸ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ವಡೆ ಕೂಡ ರೆಡಿ ಆಯಿತು. ಹಾಗೆ ನನಗೆ ಈ ರೀತಿ ಏನಾದರೂ ವೆರೈಟಿ ಮಾಡೋದು ಅಂತಂದರೆ ತುಂಬಾ ಇಷ್ಟ, ಖುಷಿನೂ ಕೂಡ ಆಗುತ್ತೆ. ನೋಡಿ, ವಡೆ ಕೂಡ ರೆಡಿ ಆಗಿದೆ ಒಂದು ಕಡೆ. ಹಾಗೆ ಅಡುಗೆ ಎಲ್ಲ ರೆಡಿ ಆಯಿತು. ಈಗ ಎಲ್ಲರೂ ಊಟ ಮಾಡಬೇಕು. ಹಾಗೆ ಮಗನಿಗೂ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅವನಿಗೂ ಸಹ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಫೈನಲಿ ಹಬ್ಬದ ಅಡುಗೆ ಎಲ್ಲ ರೆಡಿ ಆಯಿತು. ನಾನು ಮಾಡಿದ ವಿಡಿಯೋ ಇಷ್ಟ ಆದರೆ ನಿಮಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.